Hi friends, welcome to Flavour by Sheeba channel. ಇವತ್ತು ನಾನು ನಿಮಗೇನು ಸ್ವೀಟ್ ಮಾಡ್ತಿದ್ದೀನಿ ಅಂದರೆ, ನನ್ನ ಫೇವ್ರೆಟ್ ರವೆ ಉಂಡೆನ ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ಸಾಫ್ಟಾಗಿ, ಟೇಸ್ಟಿಯಾಗಿ, ಗೋಡಂಬಿ, ದ್ರಾಕ್ಷಿ, ಕೊಬ್ಬರಿ, ಆ ತುಪ್ಪದ ಫ್ಲೇವರ್ ಎಲ್ಲವೂ ಸಿಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ಡೈಲಿ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾಯಿರಿ, ಜೊತೆಗೊಂದು ಲೈಕ್ ಕೂಡ ಕೊಡಬೇಕು. ನೋಡಿ, ರವೆ ಉಂಡೆ ರೆಡಿ ಇದೆ. ನಿಮಗೆ ತಿನ್ನಬೇಕು ಅನಿಸ್ತಾ ಇದೆ ಅಲ್ವಾ? ಅಷ್ಟು ಟೇಸ್ಟಿಯಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತಂತ ಹೇಳ್ತೀನಿ. ಒಂದು ಕಪ್ಪು, ನಾವು ಯಾವ ಕಪ್ ತೊಗೊಳ್ತೀವಿ ಅದ್ರ ಮೆಷರ್, ಆ ಕಪ್ ಫುಲ್ಲು ಚಿರೋಟಿ ರವೆ, ಇದು ಸಣ್ಣ ರವೆ, ಚಿರೋಟಿ ರವೆ ತೊಗೊಂಡಿದ್ದೀನಿ. ಜೊತೆಗೆ ಇನ್ನೊಂದು ಕಪ್ಪಲ್ಲಿ ಸಕ್ಕರೆ ಮತ್ತು ಏಲಕ್ಕಿ ಸೇರಿ ಪುಡಿ ಮಾಡಿಟ್ಟಿರೋದು. ಇನ್ನೊಂದು ಬೌಲಲ್ಲಿ ಅರ್ಧ ಕೊಬ್ಬರಿ ತುರಿ ಮತ್ತು ಗೋಡಂಬಿ ದ್ರಾಕ್ಷಿ ಮತ್ತು ತುಪ್ಪ, ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಅಷ್ಟು ಹಾಕಲ್ಲ, ತೋರಿಸಿರೋದಷ್ಟೇ ಕ್ವಾಂಟಿಟಿಗಳನ್ನ. ಆಮೇಲೆ ಸ್ವಲ್ಪ ಹಾಲು ಬೇಕು, ಬಿಸಿ ಹಾಲು ಬೇಕು, ಅದು ಸ್ವಲ್ಪ ಸಾಕು, ಒಂದು ಅರ್ಧ ಲೋಟ ಸಾಕು. ಈಗ ಒಂದು ಪಾತ್ರೆ ಇಡಿ, ಪಾತ್ರೆ ಇಟ್ಬಿಟ್ಟು ಅದಕ್ಕೊಂದು 3 ಸ್ಪೂನಷ್ಟು ತುಪ್ಪ ಹಾಕಬೇಕು. ತುಪ್ಪ ನೀವು ಹಾಕಿದಷ್ಟು ರವೆ ಉಂಡೆ ಸಾಫ್ಟಾಗಿರುತ್ತೆ ಮತ್ತು ತಿನ್ನುವಾಗ ಅದ್ರ ಟೇಸ್ಟು ಕೂಡ ಹಾಗೇ ಇರುತ್ತೆ. ನೋಡಿ, ತುಪ್ಪ ಹಾಕ್ಬಿಟ್ಟು ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನು ಫ್ರೈ ಮಾಡಿಬಿಟ್ಟು ಸಪ್ರೇಟ್ ತೆಗೆದಿಟ್ಕೊಂಬಿಡಿ. ಅವೆಲ್ಲ ಜಾಸ್ತಿ ಹಾಕಬೇಕು, ಆವಾಗಲೇ ಚೆಂದ ಅದು ರವೆ ಉಂಡೆ ತಿನ್ನುವಾಗ. ಬರೀ ರವೆ ತಿಂದಂಗೆ ಆಗಿಬಿಡುತ್ತೆ ಇಲ್ಲಾಂದರೆ. ನೋಡಿ, ಗೋಡಂಬಿ ಹುರಿದಾದ್ಮೇಲೆ ಅದೊಂದು ಚೂರು ಕಲರ್ ಬರುವಾಗ ದ್ರಾಕ್ಷಿನೂ ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಹಾಕ್ಕೊಂಬಿಟ್ಟು ಎರಡನ್ನೂ ಚೆಂದ ಕಲರ್ ಬರೋವರೆಗೂ, ಒಂದು ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಫ್ರೈ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ಗೋಡಂಬಿ ಸ್ವಲ್ಪ ನಿಧಾನ ಅಲ್ವಲ್ಲಿ ಫ್ರೈ ಆಗೋದು, ಹಾಗಾಗಿ ಅದನ್ನು ಫಸ್ಟ್ ಹಾಕ್ಕೊಂಬಿಡೋದು. ಅದಾದಮೇಲೆ ದ್ರಾಕ್ಷಿ ಹಾಕ್ಕೊಳ್ಳಿ, ಒಣ ದ್ರಾಕ್ಷಿ ಹಾಕ್ಕೊಳ್ಳಿ. ಅದೆರಡು ಚೆಂದ ಫ್ರೈ ಆದಮೇಲೆ ಅದನ್ನು ಒಂದು ಕಪ್ಪಲ್ಲಿ ಸಪ್ರೇಟಾಗಿ ಇಟ್ಕೊಳ್ಬೇಕು. ಈಗ ಅದೇ ತುಪ್ಪದಲ್ಲಿ ರವೆನ ಹುರಿಬೇಕು. ಈಗ ಆ ತುಪ್ಪ ಇದೆ ನೋಡಿ, ಅದಕ್ಕೆ ರವೆ ಹಾಕಿಬಿಟ್ಟು ಸಣ್ಣ ಉರಿಯಲ್ಲಿ, ಮೀನ್ಸ್ ಸಿಮ್ಮಲ್ಲಿ ಇಟ್ಕೋಬೇಕು ಫ್ಲೇಮ್ನ. ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಚೆನ್ನಾಗಿ ಹುರಿಬೇಕು. ರವೆ ನಾವು ಎಷ್ಟು ಹುರಿತೀವಿ ಅಷ್ಟು ಟೇಸ್ಟಿಯಾಗಿರುತ್ತೆ ರವೆ ಉಂಡೆ. ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ ರವೆದು. ಇದು ಹುರಿದಷ್ಟು ನಮಗೆ ಆ ಸ್ಮೆಲ್ಲು ಘಮ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಆ ತುಪ್ಪದಲ್ಲಿ ಹುರಿತಾ ಇದ್ದರೆ ಅಂತಂದ್ಬಿಟ್ಟು. ಅದಷ್ಟು ಆದಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ಪಾತ್ರೆ ಕೆಳಗಿಳಿಸ್ಕೊಳ್ಳಿ. ಕೆಳಗಿಳಿಸ್ಕೊಂಡು ಹುರಿದಿಟ್ಟಂಥ ಗೋಡಂಬಿ ದ್ರಾಕ್ಷಿ ಹಾಕಿ, ಕೊಬ್ಬರಿ ಹಾಕಿ, ಚೆನ್ನಾಗಿ ಕೊಬ್ಬರಿ ಹಾಕಿ, ಆಮೇಲೆ ನೆಕ್ಸ್ಟು ಅದಾದಮೇಲೆ ಸಕ್ಕರೆ ಪುಡಿ ಹಾಕಬೇಕು. ಸಕ್ಕರೆ ಪುಡಿ ಹಾಕುವಾಗ ಸ್ವಲ್ಪ ಎಷ್ಟು ಬೇಕು ಅಷ್ಟು ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸಿಂಗೆಲ್ಲ ಆದಮೇಲೆ ಸಕ್ಕರೆ ಕಡಿಮೆ ಆಯಿತು ಅಂದರೆ ಮತ್ತೆ ಹಾಕ್ಕೊಳ್ಬೋದು. ಒಂದೇ ಸಲ ಹಾಕ್ಬಿಡ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ಹಿಂಗೆ ತೆಗೆದ್ಬಿಟ್ಟು ಬಾಯಿಗೆ ಹಾಕಿ ನೋಡಬೇಕು. ಆಗ ನಮ್ಗೆ ಗೊತ್ತಾಗುತ್ತೆ ಸಿಹಿ ಕಡಿಮೆ ಇದೆಯಾ, ಸಿಹಿ ಜಾಸ್ತಿ ಬೇಕಾ ಅಂಥೇಳಿ. ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಈಗ ಬಿಸಿಯಾದಂಥ ಹಾಲನ್ನ ಸ್ವಲ್ಪ ಹಾಕಿ, ಸ್ವಲ್ಪ ಸಾಕು, ಅಷ್ಟರಲ್ಲಿ ಅದಷ್ಟು ಮಿಕ್ಸ್ ಆಗುತ್ತೆ.
ಆಮೇಲೆ ಚೆನ್ನಾಗಿ ಉಂಡೆ ಕಟ್ಕೊಳ್ಳಿ. ಉಂಡೆ ಕಟ್ಟಿಟ್ಕೊಳ್ಳಿ. ಸರ್ವ್ ಮಾಡ್ಕೊಳ್ಳೋದು, ತಿನ್ನೋದು ಸಖತ್ತಾಗಿರುತ್ತೆ. ಮಾಡಿ ನೋಡಿ. ಆ ಒಂದು ಕಪ್ಪಲ್ಲೇ ಸುಮಾರಾಗುತ್ತೆ. ಒಂದು 10-15 ರವೆ ಉಂಡೆ ಆಗಿದೆ ನನಗೆ. ನೀವು ಹಾಗೆ ಮಾಡ್ಕೊಳ್ಳಿ. ಸ್ವಲ್ಪದಲ್ಲೇ ಟೇಸ್ಟ್, ಏನು ತಿಂದ್ರೂ ಸ್ವಲ್ಪ ಆದ್ರೂ ಅದು ಟೇಸ್ಟಿಯಾಗಿ ತಿನ್ನಿ, ಭಾಳ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.